Hi family, welcome back to my channel Bhoomikaraj Kannada vlogs. ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಇವತ್ತು ಬೆಳಿಗ್ಗೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗಿದ್ದೆ, ನಿನ್ನೆ ನೈಟು ಹೋಗಿದ್ದೆ. ನಿನ್ನೆ ಏನೇನು ಮಾಡಿದೆ ಮತ್ತು ಇವತ್ತೇನೇನು ಮಾಡಿದೆ ಅಂತ ಈ ವಿಡಿಯೋದಲ್ಲೇ ಶೇರ್ ಮಾಡ್ತಾ ಇದ್ದೀನಿ. ನಿನ್ನೆ ನೈಟು ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ಹೋಮ ಮಾಡ್ತಿದ್ರು. ಇವತ್ತು ಕೂಡ ಹೋಮ ಕಂಟಿನ್ಯೂ ಆಗ್ತಿತ್ತು, ಹಾಗಾಗಿ ಹೋಗಿದ್ದೆ. ಇವತ್ತು ನಾಗರಕಲ್ ಸ್ಥಾಪನೆ ಇತ್ತು ದೇವಸ್ಥಾನದಲ್ಲಿ. ಅದನ್ನೆಲ್ಲ ಮುಗಿಸ್ಕೊಂಡು ಟಿಫನ್ ಎಲ್ಲ ಮಾಡಿಕೊಂಡು ಬಂದೆ. ಮತ್ತೆ ನೆಕ್ಸ್ಟ್ ಹೋದರೆ ಅದ್ರ ಕಂಟಿನ್ಯೂಷನ್ ಲಾಗ್ನ ಇದರಲ್ಲೇ ಶೇರ್ ಮಾಡ್ತೀನಿ. ಇಲ್ಲ ಅಂದರೆ ಎಷ್ಟು ವಿಡಿಯೋನ ತಗೊಂಡಿದ್ದೀನಿ ಅದನ್ನೇ ಇದರಲ್ಲಿ ಶೇರ್ ಮಾಡ್ತೀನಿ. ಪ್ಲೀಸ್ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟು ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಈಗ ನಾನು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀನಿ. ದೇವಸ್ಥಾನ ಅಲ್ಲೇ ಇರೋದು. ಇಲ್ಲಿ ನಮ್ಮ ಮನೆಯಿಂದ ಸ್ವಲ್ಪ ದೂರ ಇತ್ತು ದೇವಸ್ಥಾನ. ಅಲ್ಲಿಗೆ ಹೋಗಿ ಇಲ್ಲಿ ಹೋಮ ಎಲ್ಲ ಸುಡ್ತಿದ್ರು. ಅದನ್ನು ಒಂದು ಸ್ವಲ್ಪ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಹೋಮ ಸುಡ್ತಿದ್ರು ಇಲ್ಲಿ. ಇದು ಬೆಳಿಗ್ಗೆ, ನೈಟ್ ಒಂದು ಸರಿ ಮಾಡಿದರು. ಮತ್ತು ಇವತ್ತೇ ಸಂಜೆ ಒಂದು ಸರಿ ಮಾಡಿದರು. ಆವಾಗ ಸುಬ್ರಹ್ಮಣ್ಯದಲ್ಲಿ ಪೂಜೆ ಮಾಡ್ತಾರಲ್ಲ, ಆಶ್ಲೇಷ ಪೂಜೆ ಅಂತ, ಅದೇ ನಾಗರ ದೋಷ ಇದ್ದವರಿಗೆಲ್ಲ ಕೂರಿಸಿ ಪೂಜೆ ಮಾಡ್ತಾರಲ್ಲ, ಆ ಥರ ಪೂಜೆನ ಇಲ್ಲಿ ಮಾಡಿದರು. ನಾನು ಸಂಜೆ ಹೋಗಬೇಕು ಅಂತ ಅಂದ್ಕೊಂಡೆ, ಆದರೆ ಪಾಪು ಅಲ್ಲೆಲ್ಲ ಕುತ್ಕೊಳಕ್ಕೆ ಸರಿಗೆ ಇರ್ತಿರ್ಲಿಲ್ಲ. ಅವಳು ತುಂಬ ತೀಟೆ ಮಾಡ್ತಿದ್ಲು, ಅಳ್ತಿದ್ಲು ಅಲ್ಲಿ ಜನನೆಲ್ಲ ನೋಡಿ. ಅದಕ್ಕೋಸ್ಕರ ಕುತ್ಕೊಳಕ್ಕಾಗಲಿಲ್ಲ. ಹೋಮ ಮಾಡಬೇಕಾದ್ರೂ ಅಷ್ಟೇ ಜಾಸ್ತಿ ಹೊತ್ತು ಕುತ್ಕೊಳ್ಳಿಲ್ಲ. ಆಮೇಲೆ ಆಮೇಲೆ ಲಾಸ್ಟಿಗೆ ಜಾಸ್ತಿ ಹೊಗೆ ಹೊಗೆ ಆಗಿಬಿಡ್ತು ಅಂತ ಹೇಳ್ಬಿಟ್ಟು ಹೊರಗಡೆ ಬಂದೆ. ನಾನು ಜಾಸ್ತಿ ಹೊತ್ತಿರಲಿಲ್ಲ, ಮನೆಗೆ ಬಂದೆ. ಅದಕ್ಕೆ ಜಾಸ್ತಿ ವೀಡಿಯೋ ತೆಕ್ಕೊಳಕ್ಕಾಗಲಿಲ್ಲ, ಸ್ವಲ್ಪ ತಕ್ಕೊಂಡಿದ್ದೀನಿ, ಅದನ್ನೇ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಮತ್ತು ಇದು ಯಾವ ದೇವಸ್ಥಾನ ಅಂತ ಕೇಳೋದಾದರೆ, ಇದು ಕಡೂರಲ್ಲೇ ಇದೆ, ಹಳೆಪೇಟೆಯಲ್ಲಿ ಮರುಳ ಸಿದ್ದೇಶ್ವರ ದೇವಸ್ಥಾನ ಅಂತ. ಅಲ್ಲಿ ಮಾಡ್ತಾ ಇರೋದು ಈ ಹೋಮನ. ಇಲ್ಲಿ ನಾಗರಕಾಲ್ ಪ್ರತಿಷ್ಠಾಪನೆ ಮಾಡಿದರು, ಅದಕ್ಕೋಸ್ಕರ ಈ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ, ಹೋಮ ಎಲ್ಲ.
ಕಲಾಶಕ್ತಿ ನಮಃ. ಓಂ ಭೋಗದಾ ಕಲಾಶಕ್ತಿ ನಮಃ. ಓಂ ವಿಶ್ವಾಯ ಕಲಾಶಕ್ತಿ ನಮಃ. ಓಂ ಬೋಧಿನ್ಯ ಕಲಾಶಕ್ತಿ ನಮಃ. ಓಂ ಧಾರಿಣಿ ಕಲಾಶಕ್ತಿ ನಮಃ. ಓಂ ಕ್ಷಮಾ ಕಲಾಶಕ್ತಿ ನಮಃ. ಏಕಂ ದ್ವೇ ತ್ರೀಣಿ ಚತ್ವಾರಿ ಯೋಧೇ
ಧಿಯೋ ಧರ್ಮಾಭಿಗೋಚರೆ
ಸೂರ್ಯಮಂಡಲಾಯ.
ಈ ಕ್ಲಿಪ್ ಬಂದ್ಬಿಟ್ಟು ಅವತ್ತು ಹೋಮ ನಡೀತಿತ್ತು ಅಂತ ತೋರಿಸಿದ್ನಲ್ಲ ಸ್ಟಾರ್ಟಿಂಗು, ಅದ್ರ ಹಿಂದಿನ ದಿನದ್ದು. ಹಿಂದಿನ ದಿನ ನೈಟು ಅಲ್ಲೇ ಪೂಜೆ ಎಲ್ಲ ಇತ್ತು. ಅಲ್ಲಿಗೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋಣ ಅಂತ ಹೋಗಿದ್ದೆ. ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ನಡೀತಿತ್ತು. ಹಾಗೆ ಹೋಮಕ್ಕೆಲ್ಲ ಪ್ರಿಪ್ರೇಷನ್ ಆಗ್ತಿತ್ತು. ಒಳಗೆಲ್ಲ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಹಾಗೆ ಪೂಜೆ ಮಾಡೋದಕ್ಕೂ ರೆಡಿ ಮಾಡ್ಕೊಂಡಿದ್ರು. ಪೂಜಾರಪ್ಪ ಅವರೆಲ್ಲ, ಇನ್ನರುಗಳೆಲ್ಲ ಬಂದಿದ್ದರು, ಎಲ್ಲ ರೆಡಿ ಮಾಡ್ತಾಯಿದ್ರು. ನಾವು ಈ ಕಡೆ ಹೊರಗಡೆ ಕೂರಿಸಿದ್ರು. ಆ ಕಡೆ ಎಲ್ಲ ಪ್ರಿಪ್ರೇಷನ್ ಆಗ್ತಿತ್ತು ಅಂತ ಹೊರಗಡೆ ಕೂತಿದ್ವಿ. ಅಲ್ಲಿ ಸ್ವಲ್ಪ ನನ್ನ ಮಗಳು ಖ್ಯಾತೆ ಮಾಡ್ತಿದ್ಲು. ಅವ್ರು ಇವ್ರದ್ದು ಇದನ್ನೆಲ್ಲ ಎಳೆಯೋದು, ಜಡೆ ಎಲ್ಲ ಎಳೆಯೋದು ಆ ಥರ ಮಾಡ್ತಿದ್ಲು. ಮೆಟ್ಲು ಮೇಲೆಲ್ಲ ಹತ್ತಿ ತೀಟೆ ಮಾಡ್ತಿದ್ಲು. ಅದಕ್ಕೆ ಅದೊಂದು ವೀಡಿಯೋನ ತೆಗೆದಿಟ್ಕೊಂಡು ನಿಮ್ಗೆ ತೋರ್ಸೋಣ ಅಂತ ತೋರಿಸ್ತಾ ಇದ್ದೀನಿ. ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡ್ತೀನಿ ನಾನು. ಅಲ್ಲೆಲ್ಲ ಕೇಳ್ತಿದ್ರು ಯಾಕೆ ವೀಡಿಯೋ ಮಾಡ್ತಿದ್ದೀಯಾ ಅಂತ. ನಾನೇನಿಲ್ಲ, ಸುಮ್ಮನೆ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದೆ. ಹಾಗಾಗಿ ಅವಳು ಆಟ ಆಡ್ತಿರೋದನ್ನೇ ಸ್ವಲ್ಪ ವೀಡಿಯೋ ತೆಗ್ದು ಇಟ್ಕೊಂಡಿದ್ದೆ, ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾಳೆ. ಎಲ್ಲೋದ್ರೂ ಚೆನ್ನಾಗಿ ಆಟ ಆಡ್ತಾಳೆ, ಆರಾಮಾಗಿರ್ತಾಳೆ. ಬಟ್ ಅವಳದ್ದೇನು ಸಮಸ್ಯೆ ಅಂದರೆ ಕೀಟೆ ಮಾಡ್ತಿರ್ತಾಳೆ, ಏನೇನೋ ಮಾಡ್ತಿರ್ತಾಳೆ. ಅದೇ ಸಮಸ್ಯೆ. ಯಾರಾದರೂ ಒಬ್ಬರು ಇಟ್ಕೊಂಡು ಕೂತಿರಬೇಕು. ಇಷ್ಟೇ. ಮತ್ತು ವೀಡಿಯೋ ತಕ್ಕೊಳಕ್ಕಾಗಲಿಲ್ಲ ನನಗೆ. ನೈಟ್ ಮನೆಗೆ ಹೋದೆ. ಮತ್ತು ನೆಕ್ಸ್ಟು ಇದು ನಮ್ಮ ಫ್ರೆಂಡ್ದು ಸೀಮಂತ ಇತ್ತು, ಅಲ್ಲಿಗೆ ಹೋಗಿದ್ವಿ. ಇದು ಚಿಕ್ಕಮಂಗ್ಳೂರಲ್ಲಾಗಿದ್ದು. ಅಲ್ಲಿ ಅದನ್ನು ಸ್ವಲ್ಪ ವೀಡಿಯೋನ ಇದರಲ್ಲೇ ಶೇರ್ ಮಾಡ್ತೀನಿ. ಯಾಕಂದರೆ ಅದು ಜಾಸ್ತಿ ವೀಡಿಯೋನ ತೆಕ್ಕೊಂಡಿರಲಿಲ್ಲ ನಾನು, ಸ್ವಲ್ಪ ತಕ್ಕೊಂಡಿದ್ದೆ. ಹಾಗಾಗಿ ಅದು ಇದನ್ನು ಶೇರ್ ಮಾಡ್ತೀನಿ. ನಿನ್ನೆ ಹೇಳಿದ್ನಲ್ಲ, ನಿನ್ನೆ ನೈಟು ವೀಡಿಯೋ ಮಾಡ್ಕೊಂಡಿದ್ನಲ್ಲ, ಅವತ್ತಿನ ದಿನವೇ ಇದು ಬೆಳಿಗ್ಗೆದು, ಅದು ನೈಟ್ದು ವೀಡಿಯೋ. ಇದು ಬೆಳಿಗ್ಗೆ ನಾವು ಸೀಮಂತಕ್ಕೆ ಚಿಕ್ಕಮಂಗ್ಳೂರಿಗೆ ಹೋಗಿದ್ವಿ. ಇವಳು ನನ್ನ ಫ್ರೆಂಡು, ಚೈಲ್ಡ್ಹುಡ್ಡಿಂದ ಫ್ರೆಂಡು, ಫ್ರೆಂಡ್ ಕಮ್ ರಿಲೇಷನ್ನು ಎರಡೂ. ಅದಕ್ಕೆ ಹೋಗಿದ್ವಿ ನಾವು ಚಿಕ್ಕಮಂಗ್ಳೂರಲ್ಲಿ ಸೀಮಂತ ಇತ್ತು ಅಂತ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿತ್ತು. ನೋಡಿ ಕೃಷ್ಣ ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿತ್ತು. ಇದು ನೋಡಿ ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಅದೊಂದು ವೀಡಿಯೋ ಹೇಗೆ ಕಾಣಿಸ್ತಿದೆ ಅದೆಲ್ಲ ಅಂತ ವೀಡಿಯೋ ತೆಕ್ಕೊಂಡಿದ್ದೆ. ನನ್ನ ಫ್ರೆಂಡಿಗೆ ಆರತಿ ಎಲ್ಲ ಮಾಡಿ ಕುಂಕುಮ ಎಲ್ಲ ಇಟ್ಟು ಏನೇನು ಶಾಸ್ತ್ರ ಮಾಡಬೇಕು ಅಲ್ಲಿ ಮಾಡಿ ಬಂದು ಕೂತಿದ್ವಿ ನಾನು ನಮ್ಮ ಅತ್ತಿಗೆ ಇಬ್ಬರೂ.
ಇಲ್ಲಿ ನಾನು ಮತ್ತು ನಮ್ಮ ಅತ್ತಿಗೆ, ನನ್ನ ಫ್ರೆಂಡ್ ಒಬ್ಬಳು ಬಂದಿದ್ಲು, ಎಲ್ಲ ಸೇರಿ ಸ್ವಲ್ಪ ಫೋಟೋಸ್ ತೆಕ್ಕೊಳ್ಳೋಣ ಅಂತ ದೇವಸ್ಥಾನದ ಹತ್ರ ಹೋಗ್ತಾ ಇದ್ವಿ. ಚಿಕ್ಕಮಂಗ್ಳೂರಿಗೆ ಬಂದಿದ್ದೀವಲ್ಲ, ಒಂದು ಸ್ವಲ್ಪ ಫೋಟೋಸ್ನ ತೆಕ್ಕೊಳ್ಳೋಣ ಅಂತ. ಅವಳು ಸೀಮಂತ ಮಾಡ್ಕೊತಿದ್ಲಲ್ಲ, ಆ ಹುಡುಗಿನೂ ತೆಕ್ಕೊಂಡ್ಳು. ಅಲ್ಲಿ ಆವಾಗ ನಾವು ಊಟಕ್ಕೆ ಹೋಗಿದ್ವಿ, ಅವಾಗ ಇರಲಿಲ್ಲ, ಅದಕ್ಕೆ ನಾವೇ ಸಪ್ರೇಟಾಗಿ ತೆಕ್ಕೊಳ್ಳೋಣ ಅಂತ ಹೋಗ್ತಾ ಇದ್ವಿ ಅಲ್ಲಿ ದೇವಸ್ಥಾನದಲ್ಲಿ. ಹಾಗೆ ನಾನು, ನನ್ನ ಫ್ರೆಂಡ್ ಲಾವಣ್ಯ ಮತ್ತು ನಮ್ಮ ಅತ್ತಿಗೆ ಮತ್ತು ಪಾಪುಗಳು, ನಾವು ಇಷ್ಟು ಜನ ಹೋಗ್ತಾ ಇದ್ವಿ ಇಲ್ಲಿ ಫೋಟೋ ತಕ್ಕೊಳ್ಳೋಣ ಅಂತ. ಚಿಕ್ಕಮಂಗ್ಳೂರಲ್ಲಿ ಈ ಊರು ಯಾವುದು ಅಂತ ಕೇಳ್ಬೋದು ನೀವು. ಈ ಊರ ಹೆಸರು ಹೊಸ್ತಾರೆ ಅಂತ. ಯಾರ್ಯಾರು ಹೊಸ್ತಾರೆಯಲ್ಲಿದ್ದಾರೆ ನೋಡ್ತಾ ಇದ್ದೀರಾ ಅವರೆಲ್ಲ ಕಮೆಂಟ್ ಮಾಡಿ ತಿಳಿಸಿ ನಮ್ಮೂರು ಅಂತ. ಹಾಗೆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾವು ಓಮಿನಿಯಲ್ಲಿ ಹೊರಟು ಬರಬೇಕಾದ್ರೆ ನಾವು TT ವ್ಯಾನಲ್ಲಿ ಬಂದಿದ್ವಿ, ಈಗ ಓಮಿನಿಯಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಇರೋಳು ನನ್ನ ತಂಗಿ, ಅವಳು ಆಯಿ ಅಂತ ಮಾಡ್ತಾಳೆ ನೋಡಿ, ಅವಳು ನನ್ನ ತಂಗಿ. ಇವ್ರ ಬಗ್ಗೆ ಎಲ್ಲ ನಾನು ಹೇಳ್ತೀನಿ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಗಳಲ್ಲಿ ಇವರನ್ನು ಪರಿಚಯ ಮಾಡಿಸ್ತೀನಿ. ವಿಡಿಯೋ ನೋಡಿದ್ದಕ್ಕೆ thank you.